ಏನು ಇವತ್ತಿನ ಮುಧೋಳ ಹೋರಾಟದ ಸಭೆ ಏನಾಯ್ತು, ಮುಧೋಳದ P W D I B ಒಳಗ ಜಿಲ್ಲಾ ಉಸ್ತು ಉಸ್ತುವಾರಿ ಮಂತ್ರಿ ಡಿ ಸಿ ಅವರು, ಎಸ್ ಪಿ ಅವರು, ರೈತರು ಮತ್ತು ಕಾರ್ಖಾನೆಯವರು ಬಂದಿರು. ಏನು ಇವತ್ತಿನ ಹೋರಾಟ ಒಂದು ಯಶಸ್ವಿ ಅಂದ್ರೆ ಬಹಳ ಮುಖ್ಯವಾದದ್ದು. ಏನು ಆರೇಳು ವರ್ಷದಿಂದ ಹಳೆ ಬಾಕಿ ಇತ್ತಲ್ಲ, ಆ ಹಳೆ ಬಾಕಿ ವಸೂಲಿ ಆತು ಆತು. ಆಮೇಲೆ ನೂರ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇರುವಂತದನ್ನ ಈಗ ನೂರು ಕೋಟಿ ರೂಪಾಯಿ ಮೊದಲ ನಾವು ಹೋರಾಟಗಾರ ವಸೂಲಿ ಮಾಡ್ಕೊಂಡಿದ್ವಿ. ಈಗ ಸರ್ಕಾರ ಉಸ್ತುವಾರಿ ಮಂತ್ರಿ ಅವರು ಆ ಏನು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇತ್ತಲ್ಲ, ಇನ್ನು ಎರಡ್ ಮೂರು ದಿನದಾಗ ನಾವು ಕೊಟ್ಟು ಬಿಡ್ತೀವಿ ಅಂತೇಳಿ ಅವರೆಲ್ಲ ಒಪ್ಪಿಗೆ ಪತ್ರ ನಮ್ಗೆ ಕೊಡ್ತಾರೆ. ಈ ಮೂರು ಗಂಟೆಗೆಲ್ಲ ಕಾರ್ಖಾನೆ ಮಾಲೀಕರು ಹಳೆ ಬಾಕಿ ವಸೂಲಿ ಕಾರ್ಯಕ್ರಮ. ಆಮೇಲೆ ಮೂರ್ ಸಾವಿರದ ಮುನ್ನೂರ ಅಂತೇಳಿ ಸರ್ಕಾರ ಸಿಹಿ ಸುದ್ದಿ ಅಂದ್ರಲ್ಲ, ಅಲ್ಲಿ ಬಹಳ ಮೋಸದ ಒಂದು ಕಾರ್ಯಕ್ರಮ ಇತ್ತು. ರಿಕವರಿ ಯಾವಾಗೂ ಒಪ್ಪಿಲ್ಲ. ಆ ರಿಕವರಿಯಲ್ಲಿ ಹೆಂಗ್ ಮೋಸ ಇತ್ತಾರ, ಹತ್ತು ಪಾಯಿಂಟ್ ಇಪ್ಪತ್ತ ಇಪ್ಪತ್ತೈದಕ್ಕ ಮೂರ್ ಸಾವಿರದ ಒಂದ್ನೂರ ಮ್ಯಾಲ್ ಚಿಲ್ಲರೆ ಹಾಕಿತ್ತು. ಆದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಮಾತ್ರ ಮೂರ್ ಸಾವಿರ ಹಾಕಿತ್ತದ. ಈಗ ಏನಾಗೈತಿ ಅಂದ್ರ ಒಟ್ಟ ಏಕಾಲಕ್ಕೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡ್ಬೇಕನ್ನುವಂತ ವಿಷಯ ಬಂದಾಗ ಅಲ್ಲಿ ಕನಿಷ್ಠ ರೈತರಿಗೆ, ಒಬ್ಬ ರೈತನಿಗೆ ಒಂದ್ ಟನ್ ಕಬ್ಬಿಗೆ ಆ ಎರಡ್ನೂರು ರೂಪಾಯಿ ಅಲ್ಲಿ ಜಾಸ್ತಿ ಕರೆಕ್ಟ್ ಆಗಿ ಸಿಕ್ತು. ಅಂದ್ರ ಐವತ್ತರಿಂದ ಅರವತ್ತು ರೂಪಾಯಿ ರೈತರಿಗೆ ಹೆಚ್ಚಾತ ಸಿಕ್ತು. ಅದೊಂದು ತೃಪ್ತಿ. ಮೊದಲ ಹೋರಾಟದ ವಿಶೇಷವಾದಂತಂದ್ರೆ ಏನಂದ್ರೆ, ಈಗ ಕಬ್ಬಾದ ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕಂತ ಒಂದು ಈ ವರ್ಷದಿಂದ ಒಂದು ನಿಯಮ ಜಾರಿ ಆತಲ್ಲ, ಇದು ಬಹಳ ಮುಖ್ಯವಾಗಿರುವಂತದ್ದು ಅಂತೇಳಿ ನಾವು ಹೇಳಕ್ ಬಯಸ್ತೀವಿ. ಆಮೇಲೆ ಇನ್ನೊಂದು, ಈ ವರ್ಷ ಈಗಿಂದ ಚಾಲ ಮುಚ್ಚಳಿಕೆ ಭತ್ತ ಮೂರ್ ಗಂಟೆ ಕೊಡ್ತಾರೆ ಅವರು.
ಆ ನಿಯಮಾವಳಿ ಯಾವಾಗ ಜಮಾ ಇದನ್ನ ಕೊಡ್ತಾರೆ?
ಹಾ, ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕು. ಎರಡ್ ದಿನದಾಗ ಹಿಂದಿನ ಏನು ಇಪ್ಪ ಏನು ಇಪ್ಪತ್ತು ಕೋಟಿ ರೂಪಾಯಿ ಬಾಕಿ ಕೊಡ್ಬೇಕು. ಆಮೇಲೆ ಈಗೇನ ಕೊಡ್ಬೇಕಾದಂತ ರೊಕ್ಕ ಇನ್ನ ಎರಡ್ ಸಾವಿರದ ಈ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡ್ತಾರಲ್ಲ, ಮೊದಲೇ ಕಂತಿನ ಹಣ ಕೊಡ್ತಾರ.
ಮುಧೋಳ ರೈತರ ಹೋರಾಟಕ್ಕೆ ಸಂದು ಜಯ ಅಂತ.
ಈ ಮೂರ್ ಪಾಯಿಂಟ್ ಜಯ ಸಿಕ್ಕೈತಿ. ಆದ್ರ ಮೊದಲನೇ ಕಂತಿನ ಹಣ ಅಂತ ಏನ ಘೋಷಣೆ ಆಯ್ತಲ್ಲ, ಅದು ಒಂದು ಸ್ವಲ್ಪ ಮುಜುಗರ ಆಯ್ತು. ಅನಿವಾರ್ಯ ಈಗ ರೈತ ರೈತರಲ್ಲಿ ಒಂದಿಷ್ಟು ಕನ್ಫ್ಯೂಷನ್ ತತ್ತಲ್ಲ, ಆ ಕಾರಣಕ್ಕೆ ನಾವು ಅನಿವಾರ್ಯ ಸರಿ ಅದನ್ನ ಒಪ್ಕೋಬೇಕಾಗೈತಿ. ಆ ಮುಂದಿನ ದಿನಮಾನದಲ್ಲಿ ರೈತರೆಲ್ಲ ಒಗ್ಗಟ್ಟಾಗಿ ಹೋರಾಟದ ಹಾದಿ, ಹೋರಾಟದ ನಿಯಮಗಳಲ್ಲಿ ಒಗ್ಗಟ್ಟಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ.